ಹಾಯ್ ಫ್ರೆಂಡ್ಸ್, ನಮಸ್ಕಾರ. ನಾವು ಇವತ್ತು ಹನುಮಾನ್ ನಗರ್ ಟ್ರ್ಯಾಕ್ಟರ್ ಮೇಳಿಗೆ ಬಂದಿದ್ದೀವಿ ಸ್ನೇಹಿತರೆ. ಇಲ್ಲಿ ನೋಡ್ಬೋದು, ಹಲವಾರು ಗಾಡಿಗಳಿವೆ. ನೀವು ಎರಡು ನೀವು ಯಾವ ಥರ ಕಂಪ್ನಿ ಹೇಳ್ತಿರಲ್ಲ, ಆ ಥರ ಗಾಡಿ ಅವೈಲೇಬಲ್ ಇದೆ. ಅದೇ ರೀತಿ ಮತ್ತು ಇಲ್ಲಿ ಬೈಕ್ ಕೂಡ ಅವೈಲೇಬಲ್ ಇದೆ ಸ್ನೇಹಿತರೆ, ನೋಡ್ಕೋಬೋದು. ಹಾಗಾದರೆ ನಮ್ಮ ಫೇಸ್ಬುಕ್ ಹಾಗೂ ಇನ್ಸ್ಟಾಗ್ರಾಮ್, ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಮತ್ತು ಬೆಲ್ ಐಕನ್ ಒತ್ಕೊಂಬಂದರೆ ಇಲ್ಲಿ ನೆಗೋಷಿಯಬಲ್ ಆಗುತ್ತೆ ಸ್ನೇಹಿತರೆ, ಒಂಥರ ನೋಡ್ಕೋಬೋದು. ಅದೇ ರೀತಿ ಸ್ನೇಹಿತರೆ, ಈ ಗಾಡಿ ಬಂದುಬಿಟ್ಟು ಸೊನಾಲಿಕಾ ಅಂತ ನೋಡ್ಕೋಬೋದು. ಸೊನಾಲಿಕಾ DI 47 47 RX ಅಂತ. 2019ರ ಮಾಡಲು. ರೇಟ್ ಬಂದುಬಿಟ್ಟು 5,50,000 ಹೇಳ್ತಾರೆ. 2019ರ ಮಾಡಲು, ರೇಟ್ ಬಂದುಬಿಟ್ಟು 5,50,000 ಹೇಳ್ತಾರೆ ಓನರು. ನೋಡ್ಕೋಬೋದು ಯಾವ ರೀತಿ ಇದೆ ಅಂತ ಟ್ರ್ಯಾಕ್ಟರು, ಸೊನಾಲಿಕಾ DI 47 RX ಅಂತ. ಅದೇ ರೀತಿ ನೆಕ್ಸ್ಟ್ ಗಾಡಿ ಬಂದುಬಿಟ್ಟು ಜಾನ್ ಡೀರು 5310 ಕರಿಬಾಡಿ LNT ಇದೆ ಸ್ನೇಹಿತರೆ ಇದು. ಇದ್ರ ಮಾಡಲ್ ಬಂದುಬಿಟ್ಟು 2011ರ ಮಾಡಲ್ ಇದೆ ಸ್ನೇಹಿತರೆ. ಇಂಜಿನ್ ನೋಡ್ಕೋಬೋದು. 2011ರ ಮಾಡಲು, ರೇಟ್ ಬಂದುಬಿಟ್ಟು 6,20,000 ಹೇಳ್ತಾರೆ ಓನರು. ಇನ್ನೂ ನೆಗೋಷಿಯಬಲ್ ಆಗುತ್ತೆ ಸ್ನೇಹಿತರೆ. ಈಗೇನು ಟ್ರ್ಯಾಕ್ಟರ್ ನೋಡಿದ್ರಲ್ಲ, ಇಲ್ಲಿ ಯಾವುದು ಫೈನಲ್ ಪ್ರೈಸ್ ಆಗಿರೋದಿಲ್ಲ ಸ್ನೇಹಿತರೆ, ಇಲ್ಲಿ ನೆಗೋಷಿಯಬಲ್ ಆಗುತ್ತೆ. ನಮ್ಮ ಯೂಟ್ಯೂಬ್ ಚಾನಲ್ ಹಾಗೂ ಫೇಸ್ಬುಕ್ಕು ಮತ್ತು ಇನ್ಸ್ಟಾಗ್ರಾಮ್ನಲ್ಲಿ ಫಾಲೋ ಮತ್ತು ಲೈಕು, ಸಬ್ಸ್ಕ್ರೈಬ್ ಮಾಡ್ಕೊಂಬಂದರೆ ಇಲ್ಲಿ ಯೋಗ್ಯ ದರದಲ್ಲಿ ವಾಹನ ಕೊಡಲಾಗುವುದು ಸ್ನೇಹಿತರೆ. ಇದಕ್ಕೂ ನೋಡ್ಬೋದು ಸ್ನೇಹಿತರೆ, ಕುಬೋಟ ಅಂತ MU 4501 ಅಂತ ಸ್ನೇಹಿತರೆ. ನಾಲ್ಕು ನಾಲ್ಕು ಟೈರು ಕೂಡ ಹೊಸದಿದೆ ಸ್ನೇಹಿತರೆ. ಇನ್ನು 1% ಟೈರ್ ಸಮದಿಲ್ಲ ಸ್ನೇಹಿತರೆ, ನೋಡ್ಕೋಬೋದು. ಮಾಡಲ್ ಬಂದ್ಬಿಟ್ಟು 2021ರ ಮಾಡಲು. ರೇಟ್ ಬಂದ್ಬಿಟ್ಟು 6 ಲಕ್ಷ ರೂಪಾಯಿ ರೇಟ್ ಹೇಳ್ತಾರೆ ಸ್ನೇಹಿತರೆ, ನೋಡ್ಕೋಬೋದು. ಅದೇ ರೀತಿ ನೆಕ್ಸ್ಟ್ ಗಾಡಿ ಬಂದ್ಬಿಟ್ಟು ಇದು ಕುಬೋಟ ಇದೆ ಸ್ನೇಹಿತರೆ, ನೋಡ್ಕೋಬೋದು. ಇದು 2021ರ ಮಾಡಲ್ ಇದೆ ಸ್ನೇಹಿತರೆ. ಇದು ಇಂಜಿನು. ಇದು 2021ರ ಮಾಡಲು. ರೇಟ್ ಬಂದುಬಿಟ್ಟು 6,50,000 ಹೇಳ್ತಾರೆ ಸ್ನೇಹಿತರೆ ಓನರು. ನೋಡ್ಕೋಬೋದು ಗಾಡಿ ಯಾವ ರೀತಿ ಇದೆ ಅಂತ. ಅದೇ ರೀತಿ ನೆಕ್ಸ್ಟ್ ಗಾಡಿ ಬಂದುಬಿಟ್ಟು ನ್ಯೂ ಹಾಲೆಂಡ್ 3600 ನೋಡ್ಕೋಬೋದು ಸ್ನೇಹಿತರೆ. 3600 New Holland engine. ಇದು ಬಂದುಬಿಟ್ಟು 2016 ಮಾಡಲು. ಇದು 2016 ಮಾಡಲು. ರೇಟ್ ಬಂದುಬಿಟ್ಟು 5,50,000 ಹೇಳ್ತಾರೆ ಓನರು. 2016ರ ಮಾಡಲು, ರೇಟ್ ಬಂದುಬಿಟ್ಟು 5,50,000 ಹೇಳ್ತಾರೆ ಓನರು. ನೋಡ್ಕೋಬೋದು. ಹುಡ್ಡ ಸನ್ಮೈಕು ಆಗಲಿ, ಬಂಪರು ನೋಡ್ಕೋಬೋದು ಸ್ನೇಹಿತರೆ ನೀವು.
ರಾಜಾವಲಿ ಅಂತ. ಅದೇ ರೀತಿ ನೆಕ್ಸ್ಟ್ ಗಾಡಿ ಬಂದುಬಿಟ್ಟು ಕ್ರಾಂತಿ ವೀರ ಐಸರ್ ಸ್ನೇಹಿತರೆ, 557. ಸಂಗೊಳ್ಳಿ ರಾಯಣ್ಣ ಟ್ಯಾಟೋ ಹಾಕಿದ್ದಾರೆ, ಸೂಪರ್ ಆಗಿದೆ. ಅದೇ ರೀತಿ ಸನ್ಮೈ ಕೂಡ ಸೂಪರ್ ಆಗಿದೆ. 2020ರ ಮಾಡಲ್ ಸ್ನೇಹಿತರೆ ಇದು ಐಸರು. ನೋಡ್ಕೋಬೋದು ಇಂಜನ್ನು. ಇದು ಟೈರ್ ಕೂಡ ಇನ್ನೂ 1% ಸೌದಿಲ್ಲ ಸ್ನೇಹಿತರೆ, ನೋಡ್ಕೋಬೋದು ಐಸರು. 2020ರ ಮಾಡಲ್ ಇದೆ ಸ್ನೇಹಿತರೆ ಇದು ಇಂಜನು. 2020. ರೇಟ್ ಬಂದುಬಿಟ್ಟು 7,80,000 ಹೇಳ್ತಾರೆ ಸ್ನೇಹಿತರೆ. ರೇಟ್ ಒಂದು ಸಲ ದುಬಾರಿನೇ ಅನ್ನಿಸ್ಬೋದು ನಿಮಗೆ. ನಾಲ್ಕು ನಾಲ್ಕು ಟೈರು ಹೊಸದಿದೆ ಸ್ನೇಹಿತರೆ. ಸಣ್ಣ ಮೈಕು ಇದೆ. ಅದೇ ರೀತಿ ನೆಕ್ಸ್ಟ್ ಗಾಡಿ ಬಂದುಬಿಟ್ಟು ಸ್ನೇಹಿತರೆ, ಈ ಗಾಡಿ ಬಂದುಬಿಟ್ಟು 2020ರ ಮಾಡಲು. ಇದು 2020ರ ಮಾಡಲ್ ಇದೆ ಸ್ನೇಹಿತರೆ. ಇದು ಇಂಜನ್ನು ಎಸ್ ಸಿ. ಸ್ನೇಹಿತರೆ, 2020ರ ಮಾಡಲು, ರೇಟ್ ಬಂದುಬಿಟ್ಟು 4,80,000 ಹೇಳ್ತಾರೆ. 4,80,000 ರೂಪಾಯಿ ಹೇಳ್ತಾರೆ ಸ್ನೇಹಿತರೆ. ಅದೇ ರೀತಿ ನೆಕ್ಸ್ಟ್ ಗಾಡಿ ಬಂದುಬಿಟ್ಟು ಐಸರ್, ಮತ್ತೆ ಐಸರ್ ಬಂದಿದೆ ಸ್ನೇಹಿತರೆ, ನೋಡ್ಕೋಬೋದು. ಇದು ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣನ ಗಾಡಿ. ಇದು 557 ಇದೆ ಸ್ನೇಹಿತರೆ ಇದು ಗಾಡಿ. ಇದು ಕೂಡ ಗಾಡಿ ಚೆನ್ನಾಗಿದೆ ಸ್ನೇಹಿತರೆ. ಇದ್ರ ಮಾಡಲ್ ಬಂದುಬಿಟ್ಟು 2021ರ ಮಾಡಲು ಸ್ನೇಹಿತರೆ. ಇದು ಇಂಜಿನು ನೋಡ್ಕೋಬೋದು. ಕಿತ್ತೂರು ಒಡೆಯ, ಹತ್ತೂರು ಒಡೆಯ, ಸಾರಿ ಸ್ನೇಹಿತರೆ, ಒಂದಿಟ ಬಾಯಿ ಯಾರಿದಲ್ಲ, ನ್ಯಾಲಿಗೆ ಹೊಳ್ತಾ ಇಲ್ಲ. 2021ರ ಮಾಡಲು, ರೇಟ್ ಬಂದುಬಿಟ್ಟು 7,80,000 ಹೇಳ್ತಾರೆ ಸ್ನೇಹಿತರೆ. ಇಲ್ಲಿ ಗಾಡಿ ಡಾಕ್ಯುಮೆಂಟ್ಸ್ ಎಲ್ಲ ಕ್ಲಿಯರ್ ಆಗಿರುತ್ತೆ ಸ್ನೇಹಿತರೆ. ನಿಮಗೆ ಹೆಸರಿನಲ್ಲಿ ಮಾಡಿ ಕೊಡೋದು ಜವಾಬ್ದಾರಿ ಅವರದು. ಅದೇ ರೀತಿ ನೆಕ್ಸ್ಟ್ ಗಾಡಿ ಬಂದುಬಿಟ್ಟು ಜಾನ್ ಡಿಯರ್ ಕರಿಬೌಡಿ LNT ಸ್ನೇಹಿತರೆ, 5310 ಅಂತ ನೋಡ್ಕೋಬೋದು. ಯಜಮಾನ. 2012ರ ಮಾಡಲ್ ಇದೆ ಸ್ನೇಹಿತರೆ ಇದು. 5310 ಕರಿಬೌಡಿ LNT, 2012ರ ಮಾಡಲು. ರೇಟ್ ಬಂದುಬಿಟ್ಟು 6,50,000 ಹೇಳ್ತಾರೆ ಓನರು. 6,50,000 ಹೇಳ್ತಾರೆ.
ರಾಜಾವಲಿ ಕರಿಬೋಡಿ LNT ಸ್ನೇಹಿತರೆ. ಅದೇ ರೀತಿ ನೆಕ್ಸ್ಟ್ ಗಾಡಿ ಬಂದ್ಬಿಟ್ಟು ಅರ್ಜುನ್ ಮಹೀಂದ್ರ 555 DI, 2020ರ ಮಾಡಲು ಸ್ನೇಹಿತರೆ. ನೋಡ್ಕೋಬೋದು ಗಾಡಿ ಯಾವ ರೀತಿ ಇದೆ ಅಂತ. ಅರ್ಜುನ್ ಮಹೀಂದ್ರ 555 DI ಸ್ನೇಹಿತರೆ. ರೇಟ್ ಬಂದ್ಬಿಟ್ಟು 4 ಲಕ್ಷದ, 4 ಲಕ್ಷ ಅಲ್ಲ, ಸಾರಿ ಸ್ನೇಹಿತರೆ, 7,80,000. 2020ರ ಮಾಡಲು 7,80,000 ಇದೆ ಸ್ನೇಹಿತರೆ. ರೇಟ್ ಕನ್ಫ್ಯೂಸ್ ಮಾಡ್ಕೋಬೇಡಿ ಸ್ನೇಹಿತರೆ. ಗೊತ್ತಾಗ್ಲಿಕ್ಕಂದ್ರೆ ಓನರ್ಗೆ ಫೋನ್ ಮಾಡಿ ಕೇಳ್ಬೋದು. ಅದೇ ರೀತಿ ನೆಕ್ಸ್ಟ್ ಗಾಡಿ ಬಂದ್ಬಿಟ್ಟು 585, 2015ರ ಮಾಡಲು, ಸರ್ಪಂಚ್ ಕನಕಶ್ರೀ ಜಡಿಸಿದ್ದೇಶ್ವರ ಪ್ರಸನ್, 2018ರ ಮಾಡಲು. ರೇಟ್ ಬಂದ್ಬಿಟ್ಟು 5,30,000 ಹೇಳ್ತಾರೆ. ಅದೇ ರೀತಿ ಶ್ರಮದ ಜೀವಿ ಅರ್ಜುನ್ ಮಹೀಂದ್ರ 575 DI ಇದೆ ಸ್ನೇಹಿತರೆ. ಇದು ಕೂಡ ಜಡಿ ಸಿದ್ದೇಶ್ವರ ಆಶೀರ್ವಾದ. ಇದು 2019ರ ಮಾಡಲು. 2019ರ ಮಾಡಲು, ರೇಟ್ ಬಂದುಬಿಟ್ಟು 5,80,000 ಹೇಳ್ತಾರೆ. ನೋಡ್ಕೋಬೋದು. ಅದೇ ರೀತಿ ನೆಕ್ಸ್ಟ್ ಗಾಡಿ ಬಂದ್ಬಿಟ್ಟು ನ್ಯೂ ಹಾಲೆಂಡ್ ಇದೆ ಸ್ನೇಹಿತರೆ, ಪ್ಲಸ್ಸು ಸ್ನೇಹಿತರೆ. ಇದ್ರ ಅಮೌಂಟು ಓನರ್ ಹೇಳ್ತಾ ಇಲ್ಲ. 35 HP tractor ಇದೆ ಸ್ನೇಹಿತರೆ. ಅವರು ಯಾರಿಗಾದ್ರೂ ಬೇಕಾದರೆ ಓನರ್ ನಂಬರು ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಹಾಕಲಾಗೋದು ಸ್ನೇಹಿತರೆ. ಅಲ್ಲಿ ನೀವು ಕಾಂಟ್ಯಾಕ್ಟ್ ಮಾಡ್ಬೋದು. ನೋಡ್ಬೋದು ಸ್ನೇಹಿತರೆ, ಮುಂದಿನ ಟೈರು ಕೂಡ ಹೊಸದಿದೆ ಸ್ನೇಹಿತರೆ. ಹೆಡ್ಡು, ಹಿಂದಿನ ಟೈರ್ ನಾರ್ಮಲ್ ಇದೆ ಸ್ನೇಹಿತರೆ. ಅದೇ ರೀತಿ ನೆಕ್ಸ್ಟ್ ಗಾಡಿ ಬಂದುಬಿಟ್ಟು ಜಾನ್ ಡಿಯರು 5305 ಅಂತ ನೋಡ್ಕೋಬೋದು ಸ್ನೇಹಿತರೆ. ಇವು ನಾಲ್ಕು ನಾಲ್ಕು ಟೈರ್ ಕೂಡ ಹೊಸದಿದೆ ಸ್ನೇಹಿತರೆ, ಚಕ್ಕು. ನೋಡ್ಕೊಬೋದು ಸ್ನೇಹಿತರೆ. ಮಾಡಲ್ ಬಂದ್ಬಿಟ್ಟು 2020ರ ಎಂಡ್ ಇದೆ ಸ್ನೇಹಿತರೆ. 21, 20, 20, 21 ಇದೆ ಸ್ನೇಹಿತರೆ ಮಾಡಲು. ರೇಟ್ ಬಂದ್ಬಿಟ್ಟು 7,50,000 ಹೇಳ್ತಾರೆ ಓನರು. ಮಾಡಲ್ ಬಂದ್ಬಿಟ್ಟು 20, 21, ರೇಟ್ ಬಂದ್ಬಿಟ್ಟು 7,50,000 ಹೇಳ್ತಾರೆ. ಅದೇ ರೀತಿ ನೆಕ್ಸ್ಟ್ ಗಾಡಿ ಬಂದ್ಬಿಟ್ಟು ಮಿನಿ 404 ಕುಬೋಟ ಅಂತ, B2741S ಅಂತ ನೋಡ್ಕೋಬೋದು.
ಇದ್ರ ಮಾಡಲ್ ಬಂದ್ಬಿಟ್ಟು 2021ರ ಮಾಡಲು. ರೇಟ್ ಬಂದ್ಬಿಟ್ಟು 5,80,000 ಹೇಳ್ತಾರೆ ಓನರು, ನೋಡ್ಕೋಬೋದು. ಅದೇ ರೀತಿ ನೆಕ್ಸ್ಟ್ ಗಾಡಿ ಬಂದ್ಬಿಟ್ಟು ಸ್ವರಾಜ್ 724 ನೋಡ್ಕೋಬೋದು. ಇದ್ರ ಮಾಡಲ್ ಬಂದ್ಬಿಟ್ಟು 2017ರ ಮಾಡಲ್ ಇದೆ ಸ್ನೇಹಿತರೆ. ಇದು ಇಂಜಿನ್ 2017ರ ಮಾಡಲ್ಲು. ಇದ್ರ ರೇಟ್ ಬಂದ್ಬಿಟ್ಟು 3,50,000 ಹೇಳ್ತಾರೆ. ಸ್ವರಾಜ್ 3,50,000, 2017ರ ಮಾಡಲು. ನೆಕ್ಸ್ಟ್ ಗಾಡಿ ಬಂದ್ಬಿಟ್ಟು ಐಸರ್ ನೋಡ್ಬೋದು ಸ್ನೇಹಿತರೆ. ಇದು ನಾಲ್ಕು ನಾಲ್ಕು ಟೈರ್ ಹೊಸದಿದೆ ಸ್ನೇಹಿತರೆ. 557 ನೋಡ್ಕೋಬೋದು. ಮಾಡಲ್ ಬಂದ್ಬಿಟ್ಟು 2020ರ ಮಾಡಲು. 2020ರ ಮಾಡಲು. ರೇಟ್ ಬಂದ್ಬಿಟ್ಟು 7,30,000 ಹೇಳ್ತಾರೆ. 2020ರ ಮಾಡಲು, 7,30,000 ಹೇಳ್ತಾರೆ ಓನರು. ಸ್ನೇಹಿತರೆ, ನಮ್ಮ ಇನ್ಸ್ಟಾ ಆಗಲಿ, ಫೇಸ್ಬುಕ್ ಪೇಜು ಮತ್ತು ಯೂಟ್ಯೂಬ್ ಚಾನಲ್ಲು ಸಬ್ಸ್ಕ್ರೈಬರು ಬೆಲ್ ಐಕನ್ ಒತ್ತಿ ಲೈಕ್ ಒತ್ಕೊಂಡ್ಬಂದರೆ ಇಲ್ಲಿ ಯೋಗ್ಯ ದರದಲ್ಲಿ ವಾಹನ ಕೊಡಲಾಗೋದು. ಶ್ರೀ ಜೈ ಹನುಮಾನ್ ವಾಹನ ಮೇಳಸ್ ಅಂತ ನೋಡ್ಕೋಬೋದು.